Hi hello, welcome back to my channel. ಇವತ್ತು ವಿಡಿಯೋ ಏನಪ್ಪ, ಏನು ಮಾಡತ್ತೀನಪ್ಪ ಅಂತಂದ್ರೆ, ಸೊ ನಾನು ಇವತ್ತು ಹಾನಗಲ್ ಹೊಂಟೇನೆ. ಅಲ್ಲೊಂದು ಮದುವೆ ಐತಿ, ಫಂಕ್ಷನ್ ಹೊಂಟೇನೆ. ನಾನು, ನಮ್ಮ ಮಮ್ಮಿ, ನಮ್ಮ ಅಪ್ಪಾರ. ಅದೇ ಇವತ್ತಿನ ಬ್ಲಾಗ್. ಬರ್ರಿ, ಅದು ಕಾರ್ ತೊಗೊಂಟೇನೆ, ತೋರಿಸ್ತೇನೆ ಹೆಂಗೆ ಹೆಂಗೆ ಹೊಂಟೇನೆ ಅಂತ ಅಂತೇಳಿ. ಬರ್ರಿ, ಮುಂದೆ ಹೋಗೋಣ. ಹೋಗುವಾಗ ನಾಷ್ಟ ಮಾಡತ್ತೀವಿ. ಸೊ ಇದು ಶಿವಸಾಗರ್ ಹೋಟೆಲ್, ಸಿದ್ದೇಶ್ವರ ಪಾರ್ಕ್ನಾಗ ಐತಿ. ಸಿದ್ದೇಶ್ವರ ಪಾರ್ಕ್ ಹೋಟೆಲ್ ನಾಷ್ಟ ಭಾಳ ಫೇಮಸ್ ಐತಿ, ಇಡ್ಲಿ ವಡ. ಈ ಶಿವಸಾಗರ್ ಹೋಟೆಲ್ ಒಳಗೆ ಮಸ್ತ್ ಇಡ್ಲಿ ವಡ ಕೊಡ್ತಾರೆ, ಭಾಳ ಫೇಮಸ್. ಇಡ್ಲಿ ಮಾಡಿ ನಾಷ್ಟ ಮಾಡಿ ಗ್ಯಾಸ್ ನಿಂತಿದ್ವಿ. ಸ್ವಲ್ಪ ಹೊತ್ತು ಹುಡುಗರದು ಬರೋರಿದ್ರೆ ಹಿಂಗಾಗಿ ಕಾಯ್ಕೊಂಡು ನಿಂತಿದ್ವಿ, ಹೊಂಟ್ವಿ. ಕಾರ್ ಡ್ರೈವಿಂಗ್ ಮಾಡೋಕೆ ಭಾರಿ ಅಂದ್ರೆ ಭಾರಿ ಮಜಾ ಬರತ್ತಿತ್ತು. ಸೊ ಎಷ್ಟೈತೆ ಅಂದ್ರೆ ಏನಿಲ್ಲ ಅಂತಂದ್ರೆ ಎಪ್ಪತ್ತ್ ಮೂರು ಕಿಲೋಮೀಟ್ರ್ ಐತಿ ಹಾನಗಲ್. ನಾವು ಹೋಗೋ ಮುಂದೆ ಇದು ಬೈಪಾಸ್ ಹಿಡ್ಕೊಂಡು ಇದು ಶಿಗ್ಗಾಂವ್ ಕ್ರಾಸ್, ಶಿಗ್ಗಾಂವ್ ಆಗಿಂದನ ಭದ್ರಾಪುರಿಂದ ಹೋಗ್ಬೇಕಂತ ಮಾಡಿದ್ವಿ. ಅದೇ ವಿಚಾರ ಮಾಡ್ಕೊಂಡು ಮಾಡ್ಕೊಂಡು ಕಾರ್ ಹೊಡೆದೆ. ಸ್ಪೀಡ್ ಲಿಮಿಟ್ ಏನಿಲ್ಲ ಅಂದ್ರು ನಾನಂತರೂ ಏಯ್ಟಿ ಏಯ್ಟಿ ಕಿಲೋಮೀಟ್ರ್ ಸ್ಪೀಡ್ ಹೊಡೆದೇನೆ. ಜಾಸ್ತಿ ಹೊಡ್ಯಾಕೆ ಹೋಗಿಲ್ಲ, ಯಾಕಂದ್ರೆ ಮೈಲೇಜ್ ಕಟ್ಟಾಗತ್ತೆ ಅಂತೇಳಿ ಏಯ್ಟಿ ಸ್ಪೀಡ್ ಒಳಗೆ ಇದ್ದೆ. ಜಾಸ್ತಿ ಹೊಡೆದ್ರೆ ಏನಾಗ್ತೈತಿ, ಮೈಲೇಜ್ ಕ ಸ್ವಲ್ಪ ಕಡಿಮೆ ಕೊಡ್ತದೆ ಅಂತೇಳಿ ಏಯ್ಟಿ ನಾವು ಬಂದ್ವಿ. ಬಂಕಾಪುರ ಇದು. ಈ ಬಂಕಾಪುರ ಒಳಗಿಂದ ಹೋಗ್ಬೇಕಂತೇಳಿ. ಈ ಆ್ಯಕ್ಚುಲಿ ನಾಳೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಅಲ್ಲ, ಸೊ ಹಿಂಗಾಗಿ ಆಲ್ರೆಡಿ ಡೆಕೋರೇಷನ್ ಮಾಡತ್ತಿದ್ರು ಇಲ್ಲಿ ಬಂಕಾಪುರ ಒಳಗೆ. ಇಲ್ಲೆಲ್ಲ ಮುಗಿಸ್ಕೊಂಡು ಅದನ್ನ ದಾಟಿ ಮುಂದೆ ಬಂದ್ವಿ. ಕ ಇಲ್ಲೇ ಕಾರ್ ಡ್ರೈವಿಂಗ್ ಮಾಡೋಕ್ಕಂತೂ ಭಾರಿ ಮಜಾ ಬರ್ತೈತಿ. ಕರ್ವಿಂಗ್ ಗಿರ್ವಿಂಗ್ ಎಲ್ಲ ಅದಾವೆ. ನನಗಂತೂ ಭಾರಿ ಭಾರಿ ಮಜಾ ಬಂತು. Single road, one way single road. ಸ್ವಲ್ಪ ಓವರ್ಟ್ಯಾಕ್ ಮಾಡಕ್ಕೆ ಹೋದ್ರೆ ಬಾಜು ಗಾಡಿ ಬಂದ ಬಿಡ್ತಾವೆ. ಹಾನಗಲ್ ಬಂದು ರೀಚ್ ಆದೆ. ಕೊನೆಗೂ ಹಾನಗಲ್ ಬಂದೇನೆ. ಏನಪ್ಪ ಅಂದ್ರೆ ಇಲ್ಲೇ ಒಂದು ಮದುವೆ ಫಂಕ್ಷನ್ ಐತೆ. ಸೊ ಕ್ಯಾಟ್ರಿಂಗ್ ಸರ್ವಿಸ್ ಐತೆ. ಸೊ ನಮ್ಮ ಮಮ್ಮಿ ಆರ್ಡರ್ ತೊಗೊಂಡಿರ್ತಾರೆ, ಸೊ ಸರ್ವಿಸ್ ಮಾಡಿಕೊಡ್ತಾರೆ. ಹಿಂಗಾಗಿ ಅವ್ರ ಜೋಡಿ ಬಂದೇನೆ, ದೂರ ಆಕತ್ತೆ ಅಂತೇಳಿ. ಬಟ್ ಯಾವಾಗಾರು ಒಂದ್ಸರಿ ಹೋಗಿರ್ತೇನೆ ನಮ್ಮ ಮಮ್ಮಿ ಜೋಡಿ. ಸರ್ವಿಸ್ ಹೆಂಗೆ ಇರ್ತೈತಿ, ಹೆಂಗೆ ಹೆಂಗೆ ಮಾಡ್ತಾರೆ ಎಲ್ಲ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ಹಾನಗಲ್ ಒಳಗೆ ಹಾನಗಲ್ ಒಳಗೆ ಬಂದೇನೆ. ಈ ಹಾಲ್ ಹೆಸರು ನಿಮ್ಗೆ ಹೇಳ್ತೇನೆ ಮುಂದೆ, ಏನಂತ ಯಾವ ಯಾವ ಹಾಲ್ ಅಂತಂತೇಳಿ ಹಾಲ್ ಹೆಸರು ಹೇಳ್ತೇನೆ. ಗಾಡಿ ಪಾರ್ಕ್ ಮಾಡೇನಿ.
ಹಾಲ್ ಡೆಕೋರೇಷನ್ ಅಂತೂ ಮಸ್ತ್ ಮಾಡಿದ್ರು ನೋಡ್ರಿ ಬೇಕಾ ನೀವು, ಚೆನ್ನಾಗಿತ್ತು. ಭಾರಿ ಅಂದ್ರೆ ಭಾರಿ ಮಸ್ತ್ ಮಾಡಿದ್ರು ಹಾಲ್ ಡೆಕೋರೇಷನ್. ಇದು ಮದುಮಗ ಕುಂದ್ರದ, ಇಲ್ಲಿ ಹೆಣ್ಮಗಳು ಕುಂದ್ರದ. ಸೊ ಮದುಮಗಳು ಇಲ್ಲೇ ಅಂತ ಕುಂದ್ರದ. ಅವ್ರದ್ದು ಸೆಟ್ಟಿಂಗ್ ಎಲ್ಲ ಇಲ್ಲಿ ಊಟದ್ದು ರೆಡಿ ಮಾಡಿದ್ರು. ಆ್ಯಕ್ಚುಲಿ ಇಲ್ಲೇ ಟೇಬಲ್ ಸರ್ವಿಸ್ ಇರ್ತೈತಿ ಯಾವಾಗಿದ್ರು. ಮುಸ್ಲಿಮ್ದು ಯಾವಾಗಲೂ ಮದುವೆ ಯಾವತ್ತಿದ್ರು ಟೇಬಲ್ ಸರ್ವಿಸ್ ಇರ್ತೈತಿ ಯಾವಾಗಿದ್ರು. ನೋಡ್ರಿ, ಈ ಥರ ಒಂದು ಅರೇಂಜ್ಮೆಂಟ್ ಮಾಡಿರ್ತಾರೆ. ಸೊ ಆ ಕಡೆ ಆಜು ಬಾಜು ಆಜು ಬಾಜು ಕುಂದಿರ್ತಾರೆ. ಪ್ಲೇಟ ಅಲ್ಲಿಂದ ಮಾಡಿಕೊಡ್ತಾರೆ, ತೊಗೊಂಬರೋದು, ಪ್ಲೇಟ್ ಕೊಡೋದು. ಇನ್ನೂ ಮದುಮಗ ಬಂದಿದ್ದಿಲ್ಲ, ನಾವು ಬಂದಾಗ ಬಂದು ಕಾಯತ್ತಿದ್ವಿ. ಆ್ಯಕ್ಚುಲಿ ನಾವು ಜಲ್ದಿನೇ ಬಂದ್ವಿ, ಹನ್ನೊಂದುವರೆ ಅಂದ್ರೆ ನಾವು ಇಲ್ಲಿ ಹಾಲ್ ಒಳಗಿದ್ವಿ. ಆ್ಯಕ್ಚುಲಿ ಮಧ್ಯಾಹ್ನ ಊಟ ಒಂದು ಗಂಟೆ ಚಾಲು ಆಕಿತ್ತು. ಸೊ ಅದ್ರೊಳಗೆ ಮದುಮಗ ಬಂದ ರೆಡಿಯಾಗಿ.
वासी हक़ुन ला इलाहा इल्लल्लाह मुहम्मदुर रसूलुल्लाह।
ನಿಕಾ ಚಲೋ ಆತೈತಿ, ಎಲ್ಲ ನಿಕಾ ಅಂತೂ ಆತ, ದುವಾ ಮಾಡತ್ತಿದ್ರು. ಮತ್ತು ಮದುವೆ ಅಂತೂ ಮುಗೀತ. ಆ್ಯಕ್ಚುಲಿ ಏನಂತಂದ್ರೆ ನಾ ಅದೊಂದು ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ ನನಗೆ, ಸರ್ವಿಸ್ ಮಾಡೋದು ಬೇಜಾರು ಹಾಕೋಬೇಡ್ರಿ, ದಯವಿಟ್ಟು ಕ್ಷಮಿಸಿ. ಅದೊಂದು ಗದ್ದಲೊಳಗಿದ್ದೆ, ಗದ್ದಲೊಳಗಿದ್ದ ಕಾರಣ ನನಗೆ ಅದೊಂದು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಅದು ಫಂಕ್ಷನ್ ಅಂತೂ ಮುಗಿಸ್ಕೊಂಡು ಹೊಂಟಿದ್ವಿ ನಾವು. ನಾವು ಬಂದ ರೂಟಿಗೆ ಬರಲಿಲ್ಲ, ಒಂದು ಬೇರೆ ಇದು ಮುಂಡಗೋಡ ರೂಟಿಂದ ಹೊಂಟ್ವಿ ನಾವು. ಆ್ಯಕ್ಚುಲಿ ಅಲ್ಲಿಂದ ಕಡಿಮೆ ಆಕತ್ತಂತೆ, ಕಿಲೋಮೀಟರ್ಸ್ ಕಡಿಮೆ ಆಕತ್ತಂತೇಳಿ. ಅದು ಬರುವೊಳಗೆ ಇಲ್ಲೊಂದು ಏನೋ ಒಂದು ಗ್ರಾಮ ದೇವತೆ ಜಾತ್ರೆ ಏನೋ ಇತ್ತು. ಇಲ್ಲಿ ಎತ್ತು ಮತ್ತು ಹೋರಿನ ಸ್ಪರ್ಧೆ ಏನೋ ಇತ್ತು. ಸೊ ಎಲ್ಲ ಕಡೆನೂ ಎಷ್ಟು ನೋಡಿದ್ರು ಜನ ಭಾಳ ಭಾಳ ಕೂಡಿದ್ರು. ಹೋರಿ ಅದು ತೊಗೊಂಡಿದ್ರೆ ಏನು ಹೋರಿ ಸ್ಪರ್ಧೆ ಇತ್ತು ಅಂತಾನೆ. ಹೋರಿ ಓಡಾಡ್ಸೋದು, ರನ್ನಿಂಗ್ ಅದು ಮಾಡೋದು ಇರ್ತೈತಿ, ಅದು ಕಾಂಪಿಟೇಷನ್ ಇರ್ತೈತಿ, ಅದಿತ್ತು ಕಾಣಿಸೈತನ. ಜನ ಅಂದ್ರೆ ಜನ, ಜನ ಭಾಳ ಅಂದ್ರೆ ಭಾಳ ಜನ ಇದ್ರು. ಇದು ಊರ ಹೆಸರು ನಂಗೆ ನೆನಪು ಬರೋಲ್ಲ, ಮುಂಡಗೋಡ ಇಂತ ಮುಂಚೆನೇ ಬರ್ತೈತಿ.
ಇದು ರೋಡ್ ಮಸ್ತ್ ಇತ್ತು ಆ್ಯಕ್ಚುಲಿ. ಅದ ನಾವು ಮುಂಡಗೋಡು ಇನ್ನೂ ಒಂದು ಮೂವತ್ತು ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಐತೆ ಅಂದಾಗ ಇಲ್ಲಿ ಫಿಶ್ ಮಾರಾತಿದ್ರು. ನಮ್ಮ ಮನ್ಯಾಗ ಫಿಶ್ ತೊಗೊಳತ್ತಿದ್ ನಮ್ಮ ಮಮ್ಮಿ. ಹಿಂಗಾಗಿ ತಡಿಪ ಫಿಶ್ ತೊಗೊಂಡ್ರ ಅಂತೇಳಿ ಬಂದ್ವಿ, ವಿಚಾರ ಮಾಡಿದ್ವಿ. ಎರಡು ನೂರು ರೂಪಾಯಿ ಕೆ ಜಿ, ನೂರು ರೂಪಾಯಿ ಕೆ ಜಿ ಅನ್ನತ್ತಿದ್ರೆ. ನಾನು ಇದ್ರೊಳಗೆ ಫಿಶ್ ಯಾವ ತೊಗೊಂಡೆ ಅಂದ್ರೆ ಕಾಟ್ಲಾ ಕಾಟ್ಲಾ ತೊಗೊಂಡೇನಿ. ಒಂದು ಕೆ ಒಂದು ಕಿಲೋ ಮೀನಾ ತೊಗೊಂಡೆ. ಈವ್ನಿಂಗ್ ನಮಗೂ ತಿನ್ನಕ್ಕೆ ಬರತ್ತೆ ಅಂತೇಳಿ. ಆ್ಯಕ್ಚುಲಿ ಮಸ್ತ್ ಇತ್ತು, ತೊಗೊಂಡು ಬಂದ್ವಿ. ಅದ್ರೊಳಗೆ ಮತ್ತೆ ಮಳೆ ಚಾಲು ಆಗ್ಬಿಡ್ತಪ್ಪ. ಇದು ಕಾಡ ಪ್ರಜ ಪ್ರದೇಶ ಅಲ್ಲ, ಯಾಕಂದ್ರೆ ಇಲ್ಲಿ ಮಳೆ ಹಂಗೆ ಇದ್ದ ಇರ್ತೈತಿ. ಸ್ವಲ್ಪ ಬಿಸಿಲು ಇತ್ತು, ಬಿಸಿಲು ಇತ್ತು, ಬಿಸಿಲು ಮಳೆ ನೋಡಿರ್ಬೇಕಾದ್ರೆ ನೀವು ಅಲ್ಲಿ ಬಿಸಿಲು ಯಾವ ಪರಿ ಕಾಣತೈತಿ. ಆ ಬಿಸಿಲು ಇತ್ತು, ಮಳಿನೂ ಹಂಗೆ ಜೋರು ಜೋರು ಬರಾತೈತೆ. ಕಾಡೊಳಗೆ ಯಾವ ಹೆವಿ ಮಳೆ, ನನಗೆ ಸ್ಪೀಡೇ ಕಂಟ್ರೋಲ್ ಮಾಡೋಕ್ಕಾಗವಲ್ದು. ಆ ಪರಿ ಒಂದು ಮಳಿನೂ ಬರಾತೈತಿ. ಕಾಣವಲ್ದು, ರೋಡು ಕಾಣವಲ್ದು. ಹೆಡ್ಲೈಟ್ ಹಚ್ಚಿದ್ದೆ, ಅದ್ರೊಳಗೆ ಒಂದು ಈ ಪರಿ ಬಂದ್ಬಿಡ್ತು ಗಾಡಿ. ಸೊ ಇಲ್ಲಿ ಸ್ಲೋ ಮಾಡ್ಕೊಂಡೆ ಒಮ್ಮೆ. ಮಳೆ ಹೆವಿ ಅಂದ್ರೆ ಹೆವಿ ಮಳೆ ಆತು. ಬಿಸಿಲು ಭಾಳ ಇತ್ತು ಆ್ಯಕ್ಚುಲಿ ನೋಡ್ಬೇಕಂದ್ರೆ ನೀವು, ಅದೆಲ್ಲ ಬಿಸಿಲು ಆ ಗಿಡ ಮರಗಳಿಗೆ ಕಾಣವಲ್ದು. ಇದು ಕೆರೆ, ಇದು ಮುಂಡಗೋಡಿಗೆ ಸಮೀಪ ಆಕೈತೆ ಕೆರೆ ಇದು. ಆ್ಯಕ್ಚುಲಿ ಹೆವಿ ಹೆವಿ ಅಂದ್ರೆ ಕೆರೆ ಇತ್ತು. ಏನೇನೊಂದು ಒಂದು ಹದಿನೈದು ನಿಮಿಷ ಒಂದು ಮಳೆ ಬಂದಿತ್ತು. ಹದಿನೈದು ನಿಮಿಷ ರೋಡ್ ತುಂಬ ಮಳೆ, ಈ ಪರಿ ಜೋರಿತ್ತು ಮಳೆ ಅಂತಂದ್ರೆ ನಾನು ಕಾಣವಲ್ದು. ಇದು ನೋಡ್ರಿ ಮುಂಡಗೋಡ ಕೆರೆ ಎಷ್ಟು ಅಂದ್ರೆ ಎಷ್ಟು ದೊಡ್ಡದೈತಿ. ಸೊ ಸ್ವಲ್ಪ ಕ್ಲಿಕ್ ಕ್ಲಿಪ್ ತೊಗೊಳಂಗೆ ಆಗ್ತದ, ಫುಲ್ ಮಾಡೋಕ್ಕಾಗಲಿಲ್ಲ ವಿಡಿಯೋ ಅದೊಂದು, ದಯವಿಟ್ಟು ಕ್ಷಮಿಸಿ. ಮುಂಡಗೋಡ ಹತ್ತಿರ ಬಂದಾಗ ನಮಗೆ ಮಳೆ ಕಡಿಮೆ ಆಯ್ತು. ಅಂದರೂ ಮಳೆ ಅಂದ್ರೆ ಹೆವಿ ನೋಡ್ರಿ, ಬಿಸಿಲು ಈ ಪರಿ ಬಿಸಿಲು ಇದ್ರು ಮಳೆ ಹಂಗೆ ಜೋರು ಹೊಡ್ಯಾತೈತೆ. ಅದ್ರೊಳಗೆ ಮಳೆ ಬಂತಂತಂದ್ರೆ ಸ್ವಲ್ಪ ನಾವು ಕಾರ್ ಸ್ಪೀಡ್ ಹೊಡಿಯೋದು ಕಡಿಮೆ ಮಾಡ್ಬೇಕಾಕತಿ. ಯಾಕಂತಂತಂದ್ರೆ ಗಾಲಿ ಸ್ಕಿಡ್ ಆಗೋ ಚಾನ್ಸ್ ಇರ್ತಾವೆ. ಮುಂಡಗೋಡ ಹತ್ರ ಬಂದ್ವಿ, ಮುಂಡಗೋಡ ಮುಗಿಸ್ಕೊಂಡು ಮತ್ತೆ ಬೈಪಾಸಿಗೆ ಬಂದ್ವಿ. ಇಲ್ಲಿ ನಾವು ಹೋಗುವಾಗ ಇದೊಂದು ಶೂಟ್ ಮಾಡ್ಕೋಬೇಕು ಅನ್ಕೊಂಡೆ. ಇದು ಎಲ್ಲಿಪ್ಪ ಅಂತಂದ್ರೆ ವರೂರೊಳಗೆ ವರೂರೊಳಗೆ A G M R college ಐತಿ. ಅಲ್ಲಿ ಜೈನರ ಮಂದಿ ಐತಿ, ಮಂದಿ ಇರ್ತಾರೆ. ಅದನ್ನ ಶೂಟ್ ಮಾಡ್ಕೋಬೇಕಂದೆ. ಇದೇನು ಕಾಣತೈತಲ್ಲ ದೊಡ್ಡದೊಂದು ಇದು, ಇದಕ್ಕೆ ಏನೋ ಅಂತಾರಪ್ಪ, ಇದು ಭಾಳ ದೊಡ್ಡ ದೊಡ್ಡ ಮಾಡ್ರ ಒಂದು ವ್ಯೂ ಐತಿ ಇದು. ಆ ಟೈಪ್ ಎಲ್ಲ ಇನ್ನೂ ಕಟ್ಟಾಕತ್ತಾರ ಅದು, ಇನ್ನೂ ಎಷ್ಟು ವರ್ಷಕ್ಕೆ ಆಕೈತೆ ಗೊತ್ತಿಲ್ಲ. ಇಲ್ಲಿ A G M R college ಇದೆ. ಯಾವಾಗಲೂ ವರ್ಷಕ್ಕೆ ನಾ ಕೇಳಿದ ಮಟ್ಟಿಗೆ ಏನೋ ನೂರು ವರ್ಷಕ್ಕೆ ಏನೋ ಜಾತ್ರೆ ಆಕೈತೆ ಅಂತೇಳಿ. ಇದು ಭಾಳ ದೊಡ್ಡದೈತೆ, ಇದು ಇನ್ನೂ ಕಟ್ಟಾಕತ್ತಾರ. ಸೊ ಮ್ಯಾಗ ಮಠ ಹೋಗಿ ವ್ಯೂ ಅದು ನೋಡೋಕೆಲ್ಲ ಚಾನ್ಸ್ ಕೊಡ್ತಾರೆ ಅನ್ಸೈತಿ ಆ ಟೈಪ್.
ಹಾಂ, ಇವಾಗ ಜಸ್ಟ್ ಬಂದೇನು ಮನೆಗೆ, ಜಸ್ಟ್ ಮೊನ್ನೆ ಫ್ರೆಶ್ ಅಪ್ ಆದೆ. ಸೊ ಮಳೆ ಅದು ಭಾಳ ಇತ್ತು, ಬಿಸಿಲು ಹಂಗೆ ಇತ್ತು, ಮಳೆ ಒಳಗಿತ್ತು. ನಾವು ಮುಂಡಗೋಡ ಮೇಲೆ ಅಷ್ಟು ಬಂದು ಮುಂಡಗೋಡ ಮೇಲೆ ಅಷ್ಟು ಬಂದಾಗ ಮಳೆ ಜಗ್ಗ ಹೊಡೆದ್ಬಿಟ್ಟು ಕಾರ್ನೇ ಸಿಕ್ಕೊಂಬಿಟ್ಟಿವಿ ನಾವೆಲ್ಲ. ಮಳೆ ಒಂದು ಸಿಕ್ಕೊಂಬಿಡ್ತು ಮಳೆ ಒಳಗೆ. ಮತ್ತೆ ಇಲ್ಲಿ ಹುಬ್ಳಿಗೆ ಬಂದಿಂದ ಒಂದು ಇನ್ಸಿಡೆಂಟ್ ಆಗೈತಿ. ಕೆ ಎಮ್ ಸಿ ಅಪೋಸಿಟ್ ತೆಂಗಿನ ಮರಕ್ಕೇನ ಏನು ಸಿಡ್ಲು ಬಡ್ದು ಬೆಂಕಿ ಹತ್ತಿತ್ತು. ಸೊ ಅದು ಒಂದು ಸ್ವಲ್ಪ ಭಾಳ ಭಾಳ ರಶ್. ಆ ರೋಡ ಬಂದ್ ಮಾಡಿಬಿಟ್ಟಿದ್ರು, ಮೇನ್ ರೋಡ್ ಅಲ್ಲ ನಮ್ಮ ಹುಬ್ಳಿ ಧಾರವಾಡ ಮೇನ್ ರೋಡ್ ಬಂದ್ ಮಾಡಿಬಿಟ್ಟಿದ್ರು. ನಾವು ಹಿಂಗಾಸಿ ಶಿರು ಪಾರ್ಕಿಂದ ಆಚೆ ಬಂದ್ವಿ. ಸೊ ಭಾಳ ಕಷ್ಟ ಆಯ್ತು. ಪಾರ್ಕಿಂಗ್ ಟ್ರಾಫಿಕ್ ಒಂದು ದಪ್ಪ ಟ್ರಾಫಿಕ್ ಇತ್ತು. ಅವನ ಸುಸ್ತಾಗ್ಬಿಟ್ಟು ಫುಲ್ ಸುಸ್ತಾಗಿ ಮೊದಲು ಬಿಡೋದು ಬಿಟ್ಟು ಫ್ರೆಶ್ ಅಪ್ ಆಗೇನೆ. ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಎಲ್ಲ ಮುಗೀತು, ಆರಾಮಾಯ್ತು. ಇವತ್ತಿನ ಬ್ಲಾಗ್ ಇದೆ. ಸೊ ದಯವಿಟ್ಟು ನನ್ನ ಚಾನಲ್ ಯಾರು ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್.